ಮಾರ್ಚ್ ಇಪ್ಪತ್ತೈದರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ಆರಂಭವಾಗುತ್ತಿದ್ದು, ಪರೀಕ್ಷೆಯ ಕೊನೆ ಹಂತದಲ್ಲಿ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರ ಇಲ್ಲಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ, ಮಕ್ಕಳಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಿ, ಶಿಕ್ಷಕರಿಗೆ ಅವಮಾನ ಮಾಡಿ, ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವಂಥ ಕೆಲಸವನ್ನು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ಮಂತ್ರಿಗಳು ಮಾಡುತ್ತಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ವೈ ಎನ್ ನಾರಾಯಣಸ್ವಾಮಿರವರು ಸರ್ಕಾರದ ವಿರುದ್ಧ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿನ ಬಿಜೆಪಿ ಪಕ್ಷದ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ಅವರ ಗೃಹ ಕಚೇರಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ವೈ ಎನ್ ನಾರಾಯಣಸ್ವಾಮಿರವರಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ವೈ ಎನ್ ನಾರಾಯಣಸ್ವಾಮಿ ಮಾತನಾಡಿ, ಸ್ವಾತಂತ್ರ್ಯ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದ್ದವು, ಆಗಿಂದಾಗ್ಗೆ ಬದಲಾವಣೆಗಳನ್ನು ಮಾಡಿಕೊಂಡು ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ಸುಸೂತ್ರವಾಗಿ ಪರೀಕ್ಷಾ ಕಾರ್ಯಗಳು, ಮೌಲ್ಯಮಾಪನ ಕಾರ್ಯಗಳು, ಪಾಠ ಪ್ರವಚನಗಳು ಮುಂದುವರಿಯುತ್ತಾ ಬರುತ್ತಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಯಾವುದೇ ರೀತಿಯ ಗೊತ್ತು ಗುರಿ ಇಲ್ಲದೆ, ಮಾನದಂಡಗಳಿಲ್ಲದೆ ಇಷ್ಟ ಬಂದ ಹಾಗೆ ಬೆಳಗ್ಗೆ ಒಂದು ಆದೇಶ, ಸಂಜೆ ಒಂದು ಆದೇಶ ಮಾಡುತ್ತಿದ್ದು, ಮಾರ್ಚ್ ಇಪ್ಪತ್ತೈದರ ಸೋಮವಾರ ಹತ್ತನೇ ತರಗತಿ ಪರೀಕ್ಷೆಗಳು ಆರಂಭವಾಗುತ್ತಿದ್ದು, ಎಲ್ಲ ಪರೀಕ್ಷಾ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಹಾಗೂ ವೆಬ್ಕಾಸ್ಟಿಂಗನ್ನು ಮಾಡಬೇಕು. ಇಲ್ಲವಾದಲ್ಲಿ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಹಾಗೂ ಮುಖ್ಯ ಶಿಕ್ಷಕರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ಆದೇಶ ಮಾಡುವುದರ ಮೂಲಕ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ಇಲ್ಲಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ, ಮಕ್ಕಳಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಿ, ಶಿಕ್ಷಕರಿಗೆ ಅವಮಾನ ಮಾಡಿ, ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವಂಥ ಕೆಲಸವನ್ನು ಶಿಕ್ಷಣ ಇಲಾಖೆ ಮಾಡುತ್ತಿದ್ದು, ಕೂಡಲೇ ಸರ್ಕಾರ ಈ ಆದೇಶವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಗುಡರ್ನಳ್ಳಿ ನರಸಿಂಹರಾಜು, ನಗರ ಘಟಕ ಅಧ್ಯಕ್ಷ ಮಂಜುನಾಥ ಆಚಾರಿ, ಮಾಜಿ ಅಧ್ಯಕ್ಷರಾದ ಮಹೇಶ್ ಭಾಯ್, ಶಿವಾರೆಡ್ಡಿ, ಬತ್ಲಳ್ಳಿ ಬಿ ಎನ್ ಶ್ರೀನಿವಾಸಪ್ಪ, ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಸಿ ಎನ್ ವೆಂಕಟೇಶ್, ಸತೀಶ್, ಗ್ರಾಮಾಂತರ ಮಂಡಲ ಪ್ರಧಾನ ಕಾರ್ಯದರ್ಶಿ ಡಾಬಾ ಮಂಜು, ವಿನೋದ್ ಕುಮಾರ್, ಮುಖಂಡರಾದ ಬನಹಳ್ಳಿ ಮಂಜು, ದೇವರಾಜ್, ಸುರೇಶ್, ಪ್ರಕಾಶ್ ಗುಪ್ತಾ, ಕಾಳಿಪ್ರಸಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಆತ್ಮೀಯರೇ, ನನ್ನ ಪಕ್ಷದ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೇ, ಸ್ನೇಹಿತರೆ, ಈ ದಿನ ಚಿಂತಾಮಣಿ ತಾಲೂಕಿನಲ್ಲಿ ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂದರೆ, ಸೋಮವಾರ ಇಪ್ಪತ್ತೈದನೇ ತಾರೀಕು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಎಸ್ ಎಲ್ ಸಿ ಪರೀಕ್ಷೆಯ ಈ ಹಂತದಲ್ಲಿ ಶಿಕ್ಷಣ ಇಲಾಖೆ ಇಲ್ಲ ಸಲ್ಲದ ಗೊಂದಲಗಳನ್ನ ಸೃಷ್ಟಿ ಮಾಡಿ ಮಕ್ಕಳಲ್ಲಿ ಭಯದ ವಾತಾವರಣವನ್ನು ಮೂಡಿಸಿ, ಶಿಕ್ಷಕರಿಗೆ ಅವಮಾನವನ್ನು ಮಾಡಿ, ಇಡೀ ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವ ಕೆಲಸವನ್ನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ ಅನ್ನೋ ನೇರವಾದ ಆರೋಪವನ್ನು ಮಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾತಂತ್ರ್ಯ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದ್ವೋ ಆಗಿಂದಾಗೆ ಆಗಿಂದಾಗೆ ಬದಲಾವಣೆ ಮಾಡಿಕೊಂಡು ಸುಸೂತ್ರವಾಗಿ ಎಲ್ಲೂ ಗೊಂದಲ ಗೋಜಲು ಇಲ್ದಿರ ಪರೀಕ್ಷಾ ಕಾರ್ಯಗಳು, ಮೌಲ್ಯಮಾಪನ ಕಾರ್ಯಗಳು, ಪಾಠ ಪ್ರವಚನಗಳು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವು. ಕಾಂಗ್ರೆಸ್ ಸರ್ಕಾರ ಬಂದ ಈ ಒಂದು ವರ್ಷದ ಅವಧಿಯಲ್ಲಿ ಯಾವುದು ಗೊತ್ತು ಗುರಿ ಇಲ್ದಿರ, ಮಾನದಂಡಗಳು ಇಲ್ಲದಿರ, ಇಷ್ಟ ಬಂದ ಹಾಗೆ ಬೆಳಗೊಂದು ಆದೇಶ, ಸಾಯಂಕಾಲ ಒಂದು ಆದೇಶ, ಇವತ್ತು ಆದೇಶ ಮಾಡೋದು, ನಾಳೆ ಆದೇಶ ವಾಪಸ್ ತೆಗೆಯೋದು, ಇವತ್ತು ಪಾಠವನ್ನು ಸೇರಿಸೋದು, ನಾಳೆ ಪಾಠವನ್ನು ತೆಗೆಯೋದು, ಏನೇನೋ ಗೊಂದಲ ಮಾಡಕ್ಕೆ ಹೋಗಿ ಇಡೀ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳು ಮತ್ತು ಪೋಷಕರು ಬಹಳ ದೊಡ್ಡ ಆತಂಕದಲ್ಲಿದ್ದಾರೆ. ಸೋಮವಾರ S L S S L C ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಿನ್ನೆ ಮೀ ನಿನ್ನೆ ವೆಬೆಕ್ಸ್ ಮೀಟಿಂಗ್ ಮುಖಾಂತರ ಹೇಳ್ತಾರೆ, ಎಲ್ಲ ರೂಮ್ಗಳಿಗೂ C C T V camera ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ವೆಬ್ ಕ್ಯಾಸ್ಟಿಂಗನ್ನು ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ಇಂಟರ್ನೆಟನ್ನು ಅಳವಡಿಸಬೇಕು ಅನ್ನೋ ಮಾತನ್ನು ನಿನ್ನೆ ಸಾಯಂಕಾಲ ಹೇಳಿ ಇವತ್ತು ಐದು ಗಂಟೆ ಒಳಗೆ ಅದನ್ನು ಅಳವಡಿಸದೇ ಇದ್ದರೆ ಎಕ್ಸಾಮಿನೇಷನ್ ಚೀಫ್ಸ್ ಅಂದರೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರ ಮೇಲೆ ಆಕ್ಷನ್ ತಗೊಳ್ತೀವಿ, ಮುಖ್ಯೋಪಾಧ್ಯಾಯರ ಮೇಲೆ ಆಕ್ಷನ್ ತಗೊಳ್ತೀವಿ ಅನ್ನುವ ಬೆದರಿಕೆಯನ್ನ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾನು C C T V camera ಅಳವಡಿಸುವುದಕ್ಕೆ ನನ್ನ ವಿರೋಧ ಇಲ್ಲ. ಆದರೆ ಒಂದು ಕೋಟಿ ಮಕ್ಕಳು ಓದ್ತಾ ಇರುವ ಈ ಪ್ರಾಥಮಿಕ ಪ್ರೌಢ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಲಕ್ಷಾಂತರ ಮಂದಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಈ ಪ್ರಿಪ್ರೇಷನ್ಸ್ ಯಾವಾಗಿನಿಂದ ಶುರು ಮಾಡಬೇಕು, ತಯಾರಿ ಯಾವಾಗಿನಿಂದ ಶುರು ಮಾಡಬೇಕು, ಅದು ಯಾವುದು ಪರಿಜ್ಞಾನ ಇಲ್ದಿರ ರಾತ್ರಿ ಕನಸಲ್ಲೊಂದು ಯೋಚನೆ ಬಂತು, ಬೆಳಗ್ಗೆ ಎದ್ದ ತಕ್ಷಣ ಆ ಯೋಚನೆಯನ್ನ ಅನುಷ್ಠಾನಗೊಳಿಸಕ್ಕೆ ಹೋಗ್ತಾರೆ. ನಿನ್ನೆ ಸಾಯಂಕಾಲ ವೆಬೆಕ್ಸ್ ಮೀಟಿಂಗು, ಇವತ್ತು ಐದು ಗಂಟೆಗೆ C C T V camera ಅಳವಡಿಸಬೇಕು. ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಹದಿನೈದು, ಹದಿನಾರು, ಇಪ್ಪತ್ತು ರೂಮ್ ಇರ್ತದೆ. ಇಪ್ಪತ್ತು ರೂಮ್ಗೆ C C T V camera ಅಳವಡಿಸಿ, ಕಾರಿಡಾರ್ಗೆ ಅಳವಡಿಸಿ, ವೆಬೆಕ್ಸ್ಗೆ ವೆಬೆಕ್ಸ್ ಅನ್ನ ಕ್ಯಾಸ್ಟ್ ಮಾಡೋಕೆ ಅದಕ್ಕೆ ಎಕ್ವಿಪ್ಮೆಂಟ್ ಅಳವಡಿಸಿ, ಇಂಟರ್ನೆಟ್ ಅಳವಡಿಸೋಕ್ಕೆ ನಾಲ್ಕರಿಂದ ಐದು ಲಕ್ಷ ಖರ್ಚು. ಐದು ಲಕ್ಷ ಖರ್ಚು ದುಡ್ಡು ಎಲ್ಲಿದೆ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಸಂಚಿತ ನಿಧಿ ಇಂದ ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಂಚಿತ ನಿಧಿಯನ್ನು ಬಳಸೋದಕ್ಕೆ ಒಂದು ಲಕ್ಷಕ್ಕಿಂತ ಒಳಗೆ ಖರ್ಚು ಮಾಡಬೇಕಾದ್ರೆ ಕೊಟೇಶನ್ ತಗೊಂಡು ಅದ್ರ ಮುಖಾಂತರ ಖರ್ಚು ಮಾಡಬೇಕು. ಒಂದು ಮಾಡಬೇಕಾದ್ರೆ ಟೆಂಡರ್ ಕರೆದು ಟೆಂಡರ್ ಮುಖಾಂತರ ಕೊಟೇಶನ್ ಇದೆ ಅದನ್ನ ಅಪ್ರೂವ್ ಮಾಡಿಸಿ, ಇನ್ಸ್ಟಾಲ್ ಮಾಡಿಸಿ, ಬಿಲ್ ಪೇ ಮಾಡಿ, ಆಮೇಲೆ ಅದನ್ನ ವ್ಯವಸ್ಥೆ ಆಗುತ್ತೆ. ಆದರೆ ಒಂದೇ ದಿನಕ್ಕೆ ಟೆಂಡರ್ ಕರೆಯಕ್ಕಾಗುತ್ತಾ? ಆಗಲ್ಲ. ಮಾಡಲ್ಲ ಅಂದ್ರೆ ಸಸ್ಪೆಂಡ್ ಮಾಡ್ತೀವಿ ಅಂತಾರೆ. ಮಾಡಬೇಕು ಅಂದ್ರೆ ಟೆಂಡರ್ ಕರೀದಿರ, ನಿಯಮಗಳನ್ನ ಪಾಲನೆ ಮಾಡಿದಿರ, ಅವರು C C T V camera ಏನಾದರೂ ಸ್ಕೂಲ್ಗೆ ಹಾಕಿಸಿದ್ರೆ ನಾಳೆ ಬೆಳಗ್ಗೆ ನಿವೃತ್ತಿ ಆಗುವ ಹಂತದಲ್ಲಿ ಆಡಿಟ್ ಅಬ್ಜೆಕ್ಷನ್ ಬಂದು ಅವ್ರಿಗೆ ಪೆನ್ಷನ್ನೇ ಸೆಟ್ಲ್ ಆಗಲ್ಲ. ಹಾಗಾಗಿ ಅತ್ತ ದರಿ ಇತ್ತ ಪುಲಿ, ಯಾವ ಕಡೆ ಹೋಗ್ಬೇಕು ಅನ್ನೋ ಆ ಒಂದು ಗಾಬರಿಯಲ್ಲಿ ಈ ಹೈಸ್ಕೂಲು ಮುಖ್ಯೋಪಾಧ್ಯಾಯರು ಮತ್ತು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಇವತ್ತು ಭಾರಿ ತೊಂದರೆಯಲ್ಲಿದ್ದಾರೆ. ಎರಡನೇದಾಗಿ ವೆಬೆಕ್ಸ್ ಇದೆಲ್ಲ ಅದು ನಮ್ಮ ಕ್ಯಾಸ್ಟ್, ವೆಬ್ ಕ್ಯಾಸ್ಟ್. ಏನು ವೆಬ್ ಕ್ಯಾಸ್ಟ್ ಅಂದರೆ ಪಾರ್ಲಿಮೆಂಟ್ ಪ್ರೊಸೀಡಿಂಗ್ಸನ್ನು ಜನ ವ್ಯೂ ಮಾಡೋದು. ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಏನು ಪ್ರೊಸೀಡಿಂಗ್ಸ್ ಆಗ್ತಾ ಇದೆಯೋ ಅದನ್ನು ಜನರ ಮೊಬೈಲಲ್ಲಿ ನೋಡುವ ಒಂದು ವ್ಯವಸ್ಥೆಯನ್ನು ವೆಬ್ ಕ್ಯಾಸ್ಟ್ ಅಂತ. ಈ ವೆಬ್ ಕ್ಯಾಸ್ಟ್ ವ್ಯವಸ್ಥೆ ಪರೀಕ್ಷಾ ಕೇಂದ್ರಕ್ಕೆ ಯಾಕೆ ಬೇಕು? ಯಾರು ನೋಡ್ಬೇಕು ಅದನ್ನ? ಮಕ್ಕಳಿನ ಹತ್ತನೇ ಕ್ಲಾಸ್ ಮಕ್ಕಳು ಫಸ್ಟ್ ಪರೀಕ್ಷೆ ಬರೀತಾ ಇದ್ದಾರೆ. ಅವರಿಗೆ ಒಳ್ಳೆಯ ವಾತಾವರಣದಲ್ಲಿ ಪರೀಕ್ಷೆ ಬರೆಸಕ್ಕೆ ತೊಂದರೆ ಏನು ಸರ್ಕಾರಕ್ಕೆ? ಅವರಿಗೆ ಎದುರಿಸಿ ಬೆದರಿಸಿ ಗಾಬರಿ ಹುಟ್ಟಿಸಿ, ಈಗಾಗಲೇ ಪರೀಕ್ಷೆ ಅಂದ ತಕ್ಷಣ ಮ- ಮಕ್ಕಳು ಗಾಬರಿ ಆಗಿರ್ತಾರೆ. ಈ ಮಧ್ಯದಲ್ಲಿ ಈ ಸಿ ಸಿ ಟಿ ವಿ ಕ್ಯಾಮ್ರಾಗಳು, ಈ ವೆಬ್ ಕ್ಯಾಸ್ಟ್ ಇವೆಲ್ಲ ನೋಡಿ ಆ ಮಕ್ಕಳ ಮಾನಸಿಕ ಸ್ಥಿತಿ ಏನಾಗ್ಬೋದು, ಅದರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದ್ಯಾ? ಯೋಚನೆ ಮಾಡಿ. ಪೋಷಕರು ಬಹಳ ಆತಂಕದಲ್ಲಿದ್ದಾರೆ. ಯಾಕೆ ಎಲ್ರಿಗೂ ಅವ್ರ ಭವಿಷ್ಯದ ಬಗ್ಗೆ ಬಹಳ ಕಾಳಜಿ ಇದೆ. ಯಾವುದೂ ಇದು ವಿಚಾರ ಇಲ್ದಿರ ಸರ್ಕಾರ ಏಕಾಏಕಿ ಇದು ಮಾಡ್ತಾರೆ, ಸರಿಯಿಲ್ಲ. ಹಾಗಾಗಿ ಇಷ್ಟ ಬಂದ ಹಾಗೆ ಆ ಕಾನೂನನ್ನು ನಿಮ್ಮ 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 ಮೂಗಿನ ನೇರಕ್ಕೆ ಅದನ್ನು ಅಳವಡಿಸ್ಕೊಂಡು ಯಾವ್ದು ಬೇಕೋ ಇಟ್ಕೊಂಡು ಯಾವ್ದು ಬೇಕೋ ತೆಗೆಯುವ ಪ್ರವೃತ್ತಿ ಇಲ್ಲ, ಇದನ್ನು ಖಂಡಿಸ್ತೇನೆ. ಹಾಗಾಗಿ ನಾನು ಮಂತ್ರಿಗಳಿಗೆ ಮಧು ಬಂಗಾರಪ್ಪ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನೀವು ಫುಲ್ ಟೈಮ್ ಮಂತ್ರಿ ಆಗಬೇಕು, ಪಾರ್ಟ್ ಟೈಮ್ ಮಂತ್ರಿ ಆಗಬಾರ್ದು. ಶಿಕ್ಷಣ ಇಲಾಖೆ ಬಹಳ ದೊಡ್ಡದು, ಅಗದಷ್ಟು ಆಳ ಅರ್ಥ ಆಗ ಅರ್ಥ ಆಗಕ್ಕೆ ಸಾಧ್ಯ ಇಲ್ಲ. ಇಂಥ ಇಲಾಖೆಯಲ್ಲಿ ಅರ್ಥ ಮಾಡಿಕೊಂಡು ಸಣ್ಣ ಸಣ್ಣ ಗೊಂದಲಗಳನ್ನು, ಈ ಗೊಂದಲಗಳ ನಿವಾರಣೆ ಮಾಡಿ ಅಮೂಲಾಗ್ರವಾಗಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗಿರುವಂಥ ಶಿಕ್ಷಣವನ್ನು, ಗುಣಾತ್ಮಕ ಶಿಕ್ಷಣ ಕೊಡಬೇಕಾಗಿರುವುದು ಶಿಕ್ಷಣ ಇಲಾಖೆ ಆದ್ಯ ಕರ್ತವ್ಯ. ಆ ಕೆಲಸ ಮಾಡಬೇಕಾದ್ರೆ ನೀವು ಇಲಾಖೆಗೆ ಸಮಯವನ್ನು ನೀಡಬೇಕು, ಒಳ್ಳೆಯ ಒಳ್ಳೆಯ ಒಂದು ವಿಚಾರದ ಅರ್ಥ ಮಾಡ್ಕೋಬೇಕು. ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಇಲಾಖೆಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಇಲಾಖೆಯಲ್ಲಿ ಪ್ರಜಾತಂತ್ರ ಉಳಿಯುತ್ತೆ. ಅಧಿಕಾರಿಗಳು ನಿಮ್ಮ ಮೇಲೆ ದಬ್ಬ ನಿಮಗೆ ಕನ್ವಿನ್ಸ್ ಮಾಡಿ ನಿಮಗಿಂತ ಅಧಿಕಾರಿಗಳು ಬುದ್ಧಿವಂತರಾಗಿ ಜಾಸ್ತಿ ಅರ್ಥ ಮಾಡ್ಕೊಂಡಿದ್ರೆ ಇಲ್ಲಿ ಹಿಟ್ಲರಿಸಂ ತಾಂಡವಾಡುತ್ತೆ. ಹಾಗಾಗಿ ಈ ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಒಂದು ಸರಿಯಾದ ನಿರ್ಧಾರಗಳಿಲ್ಲ. ಎಲ್ಲ ಎಡವಟ್ಟುಗಳೇ, ಎಲ್ಲ ಗೊಂದಲಗಳೇ, ಎಲ್ಲ ದ್ವಂದ್ವಗಳೇ. ಮತ್ತು ವಿಶೇಷವಾಗಿ ಒಂದು ವರ್ಷದಿಂದ ಈ ಸರ್ಕಾರ ಬಂದಾಗಿನಿಂದ ಯಾವೊಬ್ಬ ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಯಾವೊಬ್ಬ ಮಗು ಖುಷಿಯಿಂದ ಸ್ಕೂಲಲ್ಲಿ ಕಲಿಯುವ ವ್ಯವಸ್ಥೆ ನಿರ್ಮಾಣ ನಿರ್ಮಾಣ ಆಗಿಲ್ಲ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಈ ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಏನಿವತ್ತು ತಾವು C C T V camera ಮತ್ತು ವೆಬ್ಕ್ಯಾಸ್ಟು ಇವೆಲ್ಲವನ್ನ ಮುಂದಿನ ವರ್ಷಕ್ಕೆ ಮೊದಲು ಹೇಳಿ ಶಿಕ್ಷಕರಿಗೆ, ತರ್ತಾ ಇದ್ದೀವಿ ರೆಡಿಯಾಗಿರಿ. ಶಾಲೆ ಮುಖ್ಯಸ್ಥರಿಗೆ ಹೇಳಿ ತರ್ತಾ ಇದ್ದೀವಿ ಮುಂದಿನ ವರ್ಷ ರೆಡಿಯಾಗಿರಿ, ಎಲ್ಲ ರೆಡಿಯಾಗಿರ್ತಾರೆ. ಸರ್ಕಾರ ಆದೇಶ ಧಿಕ್ಕಾರ ಮಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. ಆದರೆ ಏಕಾಏಕಿ ಹೇರೋದಿದೆಯಲ್ಲ, ಮಾಡಲೇಬೇಕು, ಇವತ್ತು ಗನ್ ಪಾಯಿಂಟ್ ಕೆಲಸ ಮಾಡಿಸ್ತಾರಲ್ಲ, ಅದನ್ನು ಖಂಡಿಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಾಳೆ ಒಳಗೆ ಈ ನಿರ್ಧಾರ ತಗೋಬೇಕು. ತಗೊಳ್ಳದೇ ಇದ್ರೆ ಮೌಲ್ಯಮಾಪನವನ್ನು ಬಹಿಷ್ಕಾರ ಮಾಡಿಸ್ತೀವಿ. ಬಹಿಷ್ಕಾರ ಮಾಡೋಕ್ಕೆ ನಾವು ಕರೆ ಕೊಡ್ತೀವಿ ಅನ್ನೋ ಮಾತನ್ನು ಸರ್ಕಾರಕ್ಕೆ ಎಚ್ಚರ ಕೊಡ್ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದೇ, ಐವತ್ತೈದು ಲಕ್ಷ ಮಕ್ಕಳು ಖಾಸಗಿಯಲ್ಲಿ ಓದ್ತಾ ಇದ್ದಾರೆ, ನಲವತ್ತೈದು ಲಕ್ಷ ಮಕ್ಕಳು ಸರ್ಕಾರಿ ಮತ್ತು ಏಡೆಡ್ ಸ್ಕೂಲ್ ಓದ್ತಾ ಇದ್ದಾರೆ. ಈ ಮೌಲ್ಯಮಾಪನಕ್ಕೆ ಮತ್ತು ರೂಮ್ ಸೂಪರ್ವಿಷನ್ಗೆ ಪ್ಯೂರ್ಲಿ ಅನ್ಏಡೆಡ್ ಸ್ಕೂಲ್ ಟೀಚರ್ಸ್ ಯಾಕೆ ದೂರ ಇಟ್ಟಿದ್ದೀರಿ? ಅವ್ರು ಪಾಠ ಮಾಡಲ್ವಾ? ಹಿಂದೆ ಇಲ್ವಲ್ಲ. ಹಿಂದಿನ ಕಾಲದಲ್ಲಿ ಲಾಸ್ಟ್ ಇಯರ್ಗಿಂತ ಲಾಸ್ಟ್ ಇಯರ್ ತನಕ ಅವರನ್ನು ಮೌಲ್ಯಮಾಪನಕ್ಕೂ ತಗೊಳ್ತಾ ಇದ್ರು, ರೂಮ್ನ ಕೊಠಡಿ ಮೇಲ್ವಿಚಾರಕರನ್ನಾಗಿ ತಗೊಳ್ತಾ ಇದ್ರು. ಈ ಸರ್ಕಾರ ಬಂದ್ಮೇಲೆ ಅವ್ರು ಬೇಡವೇ ಬೇಡ ಅಂದ್ರೆ ಹೇಗೆ? ತಪ್ಪಲ್ವ ಇದು? ಅವ್ರಿಗೆ ಮಾಡಿದ ಅವಮಾನ ಅಲ್ವಾ? ಅವರು ಹಾಗಾದ್ರೆ ಐವತ್ತೈದು ಲಕ್ಷ ಜನಕ್ಕೆ ಮಕ್ಕಳಿಗೆ ಪಾಠ ಮಾಡಿ ಗುಣಾತ್ಮಕ ಗುಣಾತ್ಮಕ ಶಿಕ್ಷಣ ಕೊಡ್ತಾ ಇಲ್ವಾ? ಹಾಗಾಗಿ ಅವ್ರಿಗೂ ಅವಮಾನ ಮಾಡಬಾರ್ದು. ಅವ್ರಿಗೂ ಅವರ ಈ ಸಂಖ್ಯೆಗೆ ಅನುಗುಣವಾಗಿ, ಅವರ ಶೈಕ್ಷಣಿಕ ಅರ್ಹತೆಗೆ ಅನುಗುಣವಾಗಿ ಅವ್ರನ್ನು ಪರೀಕ್ಷಾ ಕಾರ್ಯಗಳಲ್ಲಿ ಬಳಸ್ಕೋಬೇಕು ಅನ್ನೋ ಮಾತನ್ನು ಸಹ ಎರಡನೇದಾಗಿ ಹೇಳ್ತಾ ಇದ್ದೇನೆ. ಮೂರನೇದಾಗಿ ಬಹಳ ಮುಖ್ಯವಾಗಿ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ.